Kolar ಜಿಲ್ಲೆಯಲ್ಲಿ ವಿಜಯನಗರದ ಅರಸರ ಶಾಸನಗಳನ್ನು ಬಿಟ್ಟರೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಗ್ತಕ್ಕಂಥ ಚೋಳರ ಶಾಸನಗಳೇನೆ.
ಚೋಳರ ಶಾಸನ
ಆವನಿಯ ಶಾಸನಗಳಲ್ಲಿ ಹಸುಗಳನ್ನು ದಾನ ಕೊಟ್ಟಿರ್ತಕ್ಕಂತಹ ಶಾಸನಗಳು ಆ ಕುಲೋತ್ತುಂಗ ಚೋಳನ ಕಾಲದ್ದು ಒಂದು 4-5 ಶಾಸನಗಳು ನಮಗೆ ಸಿಗ್ತದೆ. ಆ ಸಪ್ತಮಾತೃಕೆಯರನ್ನು ಸ್ಥಾಪನೆ ಮಾಡಿ ಯುದ್ಧಕ್ಕೆ ತೆರಳತಕ್ಕಂಥ ಒಂದು ಸಂದರ್ಭ ಚೋಳರಾಜರಲ್ಲಿ ಹೆಚ್ಚು ಬಲಿಷ್ಠವಾಗ್ತದೆ.
ಹೆಚ್ಚಾಗಿತ್ತು.
ಕೋಲಾರದಲ್ಲಿ ಬಲಿ ಕೂಡ ಕೊಡ್ತಾಯಿದ್ರು, ಕೋಣ ಕುರಿ ಇವುಗಳನ್ನು ಬಲಿ ಕೊಡ್ತಾಯಿದ್ರು, ಕೋಣ ಕುರಿಗಳನ್ನು ಬಲಿ ಕೊಡ್ತಾಯಿದ್ರು.
ಹ್ಮ್.
ಅಂದರೆ ಶಾಕ್ತಾರಾಧನೆ. ಆಮೇಲೆ ನಮ್ಮ ಪೂಜಾ ಕ್ರಮಗಳಲ್ಲಿ ಸಾತ್ವಿಕತೆ ಬಂದ ಮೇಲೆ ಆ ಶಾಕ್ತಾರಾಧನೆಯನ್ನು ಬಿಟ್ಟು ನಾವು ಆಗಮಾರಾಧನೆಯನ್ನು ಬೇರೆ ರೀತಿಯಾಗಿರ್ತಕ್ಕಂಥ ಶೈವಾಗಮಗಳನ್ನು ಈ ಥರದ್ದನ್ನು. Kolar ಜಿಲ್ಲೆಯಲ್ಲಿ ವಿಜಯನಗರದ ಅರಸರ ಶಾಸನಗಳನ್ನು ಬಿಟ್ಟರೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಗ್ತಕ್ಕಂಥ ಚೋಳರ ಶಾಸನಗಳೇನೆ.
ಚೋಳರ ಶಾಸನ. ಹ್ಮ್
ಹೆಚ್ಚು ಚೋಳರ ಶಾಸನಗಳೇ ನಮಗೆ ಸಿಗ್ತಕ್ಕಂಥದ್ದು ಇಲ್ಲಿ. ಅವರಲ್ಲಿ ರಾಜೇಂದ್ರ ಚೋಳನ ಮಕ್ಕಳಲ್ಲಿಯೇ ಒಂದಿಬ್ಬರು ಮೂರು ಜನ ಎಲ್ಲನೂ ಕೂಡ ಅಷ್ಟೊತ್ತಿಗೆ ಮೃತರಾಗಿರ್ತಾರೆ. ಯಾರೂ ಕೂಡ ಸಮರ್ಥರಾಗಿರ್ತಕ್ಕಂಥವ್ರು ಇರೋಲ್ಲ.
ಹ್ಮ್ ಹ್ಮ್
ಅಷ್ಟರಲ್ಲಿ ಏನಾಗತ್ತೆ ಅಂತಂದರೆ ಈ ಚೋಳರು ವೆಂಗಿ ಚಾಲುಕ್ಯರ ಮನೆತನದೊಂದಿಗೆ ಸಂಬಂಧವನ್ನು ಬೆಳೆಸ್ಕೊಂಡಿರ್ತಾರೆ.
ಹ್ಮ್ ಕರೆಕ್ಟ್.
ರಾಜೇಂದ್ರ ಚೋಳನ ಮಗಳನ್ನು ವೆಂಗಿ ಚಾಳುಕ್ಯ ರಾಜನಿಗೆ ಕೊಟ್ಟು ಮದುವೆ ಮಾಡಿರ್ತಾರೆ.
ಹ್ಮ್
ಆಯಿತಾ? ಅಂಥ ಸಂದರ್ಭದಲ್ಲಿ ಆ ವೆಂಗಿ ಚಾಳುಕ್ಯ ಮನೆತನಕ್ಕೆ ಸೇರಿರತಕ್ಕಂಥ ರಾಜೇಂದ್ರ ಚೋಳ, ಎರಡನೆಯ ರಾಜೇಂದ್ರ ಚೋಳ ಅಥವಾ Kulothunga Chola,
ಹ್ಮ್ Kulothunga Chola. ಹ್ಮ್ ಹ್ಮ್ ಹ್ಮ್
ಆ Kulothunga Chola ಚೋಳ ಸಿಂಹಾಸನವನ್ನು ಏರಿ
ಹ್ಮ್ ಹ್ಮ್. ಅಂದ್ರೆ ಅಲ್ಲಿ
1069-70, 1069-70 ಆ ಭಾಗದಲ್ಲಿ ಸುಮಾರು 1118-20ರವರೆಗೂ ಕೂಡ ಅವನು ಆಳ್ವಿಕೆಯನ್ನು ಮಾಡ್ತಾನೆ.
ಅವನು ಎಲ್ಲಿ ಇದ್ಕೊಂಡು ಮಾಡ್ತಾನೆ ಸರ್? ಅಲ್ಲಿನ ಇಲ್ಲ,
ಇಲ್ಲಿ ಅದಕ್ಕೆ ಅವನ ಅಲ್ಲಿಂದಾನೆ ಆಳ್ವಿಕೆ ಮಾಡ್ತಾನೆ. ಚೋಳರ ರಾಜಧಾನಿ ಇತ್ತಲ್ಲ, ಅಲ್ಲಿಂದಾನೇ ಆಳ್ವಿಕೆ ಮಾಡ್ತಾನೆ.
ಅವ್ರ ರಾಜಧಾನಿ.
ಆದರೆ ಅವನ ಆಳ್ವಿಕೆಗೆ ಸಂಬಂಧಪಟ್ಟ ಹಾಗೆ ನಮಗೆ ಈ ಜಿಲ್ಲೆ ಒಳಗೆ ಅನೇಕ ಶಾಸನಗಳನ್ನು ಕೂಡ ಆ ಕುಲೋತ್ತುಂಗ ಚೋಳನ ನಮಗೆ ಸಿಗ್ತದೆ. ಆ ಕುಲೋತ್ತುಂಗ ಚೋಳನ ಕಾಲದಲ್ಲಿ ನಮಗೆ ಆವಣಿಯಲ್ಲೇ ಒಂದು 4-5 ಶಾಸನಗಳನ್ನು ಅವನು ಹಾಕಿಸ್ತಾನೆ. ಅಂದರೆ ವಿಶೇಷವಾಗಿ ಏನು ಅಂತಂದರೆ ಆ ಶಾಸನಗಳು ದೇವರಿಗೆ ದಾನಗಳನ್ನು ಕೊಟ್ಟಿರ್ತಕ್ಕಂಥ ಶಾಸನಗಳು. ನೋಡಿ, ಅವನು ದೇವರ ಮುಂದೆ ದೀಪ ಬೆಳಗುವುದಕ್ಕೆ ಅಂತ ಹೇಳಿ ಅವನ ಕಾಲದಲ್ಲಿ ಅವನ ಯಾರು ಅಧಿಕಾರಿಗಳು ಹಸುಗಳನ್ನು ದಾನ ಕೊಡ್ತಾರೆ.
ಹ್ಮ್
ನಿಮಗೆ ಆವನಿಯ ಶಾಸನಗಳಲ್ಲಿ ಹಸುಗಳನ್ನು ದಾನ ಕೊಟ್ಟಿರ್ತಕ್ಕಂತಹ ಶಾಸನಗಳು ಆ ಕುಲೋತ್ತುಂಗ ಚೋಳನ ಕಾಲದ್ದು ಒಂದು ನಾಲ್ಕೈದು ಶಾಸನಗಳು ನಮಗೆ ಸಿಗ್ತದೆ ಅಲ್ಲಿ ಆ ಕುಲೋತ್ತುಂಗ ಚೋಳನ ಕಾಲದಲ್ಲಿ.
ಹ್ಮ್ ಹ್ಮ್. ಅಂದ್ರೆ ಅಲ್ಲಿಯ ಜನಗಳನ್ನ ಒಲಿಸ್ಕೊಳ್ಳೋದಕ್ಕೆ ಇವೆಲ್ಲ ಅಲ್ಲಿ ಸ್ವಲ್ಪ ಗೋಪ್ರೇಮಿಗಳಿದ್ದಂತ ಜಾಗ ಆಗಿದ್ರಿಂದ ಇವರು ಗೋವನ್ನ ಅಲ್ಲಿಗೆ ದಾನ ಮಾಡೋದು.
ಹೌದು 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 ಹೌದು. ಹ್ಞೂ. ಆಮೇಲೆ ಅದರ ಜೊತೆಗೇನೆ ಕೋಲಾರದ ಕೋಲಾರಮ್ಮನ ದೇವಾಲಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸುದೀರ್ಘವಾಗಿರತಕ್ಕಂಥ ಶಾಸನ ಅವನ ಕಾಲದಿದೆ.
ಹ್ಮ್ ಹ್ಮ್
ಅದು ನಮಗೆ ಎಷ್ಟು ವಿವರಗಳನ್ನು ಕೊಡ್ತದೆ ಅಂತಂದರೆ ಭಾಳ ದೊಡ್ಡ ಶಾಸನ ಅದು. ಕೋಲಾರಮ್ಮ ಪಿಡಾರಿಯಾರ್ ಚಾಮುಂಡೇಶ್ವರಿ, ಆ ಚಾಮುಂಡೇಶ್ವರಿ ಅಂತಲೇ ಅದನ್ನು ಹೇಳ್ತಕ್ಕಂಥದ್ದು.
ಹ್ಮ್. ಅಲ್ಲೇ ಚಾಮುಂಡೇಶ್ವರಿ ಹೆಸರೇ ಬಳಕೆ ಚಾಮುಂಡೇಶ್ವರಿ.
ಹೌದು, ಸಪ್ತಮಾತೃಕೆಯರಲ್ಲಿ ಒಬ್ಬಳು ಚಾಮುಂಡೇಶ್ವರಿ.
ಓಕೆ,
ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡಿ ಅಂತ ಇವರು ಸಪ್ತಮಾತೃಕೆಯರು.
ಹೌದೌದು.
ಇವರನ್ನು ವಿಶೇಷವಾಗಿ ಆರಾಧನೆ ಮಾಡ್ತಾಯಿದ್ರು ಚೋಳರ ಕಾಲದಲ್ಲಿ. ಅದಕ್ಕೂ ಮುಂಚೆ ಗಂಗರ ಕಾಲದಲ್ಲೂ ಕೂಡ ಸಪ್ತಮಾತೃಕೆಯರ ದೇವಾಲಯಗಳನ್ನು ನಾವು ನೋಡ್ತೀವಿ. ನಾವು ಬಲ್ಲ ಇರಬಹುದು, ಆವನಿ ಇರಬಹುದು, ಅಥವಾ ಇದು ಯಾವುದಪ್ಪ ಅಂತಂದರೆ ನಮಗೆ ಹುಣಕುಂದ ಇರಬಹುದು, ಕೌತನಹಳ್ಳಿ ಅಂತ ಹೇಳಿ, ಹೀಗೆ ಅನೇಕ ಸಪ್ತಮಾತೃಕೆಯರ ದೇವಾಲಯಗಳು ಗಂಗರ ಕಾಲದ್ದು ಇತ್ತು. ಅದನ್ನು ಅವುಗಳಲ್ಲಿ ಈ ಕೋಲಾರಮ್ಮನ ದೇವಾಲಯದ್ದು ತುಂಬ ವಿಶೇಷವಾದಂಥ ಮಹತ್ವವನ್ನು ಪಡ್ಕೊಳ್ತು.
ಏನ್ ಸರ್ ಆಕ್ಚುಲಿ ಸಪ್ತಮಾತೃಕೆ ದೇವರು ಅನ್ನೋ ಕಾನ್ಸೆಪ್ಟ್ ಹೆಂಗ್ ಬರುತ್ತೆ? ಯಾಕಂದ್ರೆ ಈ ದಕ್ಷಿಣ ಭಾರತದ ದಕ್ಷಿಣ ಕರ್ನಾಟಕದಲ್ಲೇ ನಾವು ಜಾಸ್ತಿ ನೋಡೋದಲ್ವಾ?
ಕಾನ್ಸೆಪ್ಟು ಹೇಗೆ ಬಂತು ಅಂತಂದರೆ, ಅದು ಒಂದು ಶಕ್ತಿ ದೇವತೆಯರವರು.
ಹ್ಮ್
ಅವರು ಒಬ್ಬೊಬ್ಬರೂ ಕೂಡ ತಮ್ಮ ದೇವರ ಅಂದರೆ ತಮ್ಮ ಪತಿ ಇರ್ತಾರಲ್ಲ ಬ್ರಹ್ಮನ ಶಕ್ತಿಗಳನ್ನು ಅವರು ಪಡೆದುಕೊಂಡು ಇರ್ತಕ್ಕಂಥವು.
ಹ್ಮ್ ಹ್ಮ್
ಯಾವುದೇ ಯುದ್ಧಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ಸಪ್ತಮಾತೃಕೆಯರನ್ನು ಸ್ಥಾಪನೆ ಮಾಡಿ ಯುದ್ಧಕ್ಕೆ ತೆರಳತಕ್ಕಂಥ ಒಂದು ಸಂದರ್ಭ ಚೋಳರಾಜರಲ್ಲಿ ಹೆಚ್ಚು ಬಲಿಷ್ಠವಾಗ್ತದೆ.
ಹೆಚ್ಚಾಗಿತ್ತು. ಹ್ಮ್
ಅದಕ್ಕೆ ಮುಂಚೆ ಗಂಗರು ಮತ್ತು ನೊಳಂಬರೂ ಕೂಡ ಸಪ್ತಮಾತೃಕೆಯರನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿ ಆರಾಧನೆ ಮಾಡಿರ್ತಕ್ಕಂಥದ್ದು ಉಂಟು.
ಹ್ಮ್
ಹೀಗಾಗಿ ಏನಾಯಿತು, ನಮಗೆ ಕೋಲಾರ ಸಪ್ತಮಾತೃಕೆಯರ ಆರಾಧನೆಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಪಡ್ಕೊಳ್ತು. ಆಕೆಯನ್ನು ಕೋಲಾರದ ನಗರ ರಕ್ಷಕ ದೇವತೆ ಅಂತಲೂ ಕೂಡ ಆಕೆಯನ್ನು ಕರ್ಕೊಂಡು ಬಂದರು.
ಹ್ಮ್
ಮತ್ತು ಆಕೆಗೆ ವಿಶೇಷವಾಗಿರ್ತಕ್ಕಂತಹ ಪೂಜಾದಿಗಳನ್ನು ನೋಡಿ, ಕೋಲಾರದಲ್ಲಿ ಬಲಿ ಕೂಡ ಕೊಡ್ತಾಯಿದ್ರು. ಕೋಣ ಕುರಿ ಇವುಗಳನ್ನು ಬಲಿ ಕೊಡ್ತಾಯಿದ್ರು, ಕೋಣ ಕುರಿಗಳನ್ನು ಬಲಿ ಕೊಡ್ತಾಯಿದ್ರು.
ಹ್ಮ್.
ಅಂದರೆ ಶಾಕ್ತಾರಾಧನೆ.
ಈ ಕೋಳ ಕೋಣ ಇವುಗಳನ್ನೆಲ್ಲ ಬಲಿನ ನಮ್ಮಲ್ಲೂ ಕೊಡ್ತಿದ್ರ ಇಲ್ಲ ಚೋಳರಿಂದ ಶುರುವಾಯ್ತಾ ಸರ್ ಅದು?
ಅಂದರೆ ದ್ರಾವಿಡ ಪದ್ಧತಿನಲ್ಲಿ ಆ ಬಲಿಯ ಇದು ಇತ್ತು. ಆದರೆ ಅದಾದಮೇಲೆ ಏನಾಯಿತು ಅಂತಂದರೆ ಒಂದು ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ದಿನಗಳನ್ನು ಗೊತ್ತು
ಚಾಳುಕ್ಯರು ಇತ್ತ? ಹ್ಮ್ ಹ್ಮ್
ಮಾಡಿಕೊಂಡಿದ್ರು. ಆಮೇಲೆ ನಮ್ಮ ಪೂಜಾ ಕ್ರಮಗಳಲ್ಲಿ ಸಾತ್ವಿಕತೆ ಬಂದ ಮೇಲೆ ಆ ಶಾಕ್ತಾರಾಧನೆಯನ್ನು ಬಿಟ್ಟು ನಾವು ಆಗಮಾರಾಧನೆಯನ್ನು ಬೇರೆ ರೀತಿಯಾಗಿರ್ತಕ್ಕಂಥ ಶೈವಾಗಮಗಳನ್ನು ಈ ಥರದ್ದನ್ನು ಇಟ್ಕೊಂಡು ಅಲ್ಲಿ ಆ ಬಲಿ ಮುಂತಾದವದನ್ನು ನಿಷೇಧಿಸಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ.
ಹ್ಮ್
ಚೋಳರ ಶಾಸನಗಳಲ್ಲಿ ಬರುತ್ತೆ ನಮಗೆ.
ಹ್ಮ್
ವಿಶೇಷ ನಾನು ಹೇಳಿದ್ನಲ್ಲ, ಈಗ ಕೋಲಾರಮ್ಮನ ದೇವಾಲಯದ ಶಾಸನದಲ್ಲಂತೂ ಕೂಡ ತುಂಬ ಬಲಿಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿ ಎಂಥದ್ದು ಯೋಗಿನಿಯರ ಪೂಜೆಯೂ ಕೂಡ ನಡೀತಾ ಇತ್ತು.
ಹ್ಮ್ ಹ್ಮ್
ಅದಾದಮೇಲೆ ಎಂಥದ್ದು ಇದು ಸುರೆ ಮತ್ತು ಮತ್ಸ್ಯ ಮಾಂಸ ಇವುಗಳ ಇದನ್ನು ಕೂಡ ನಡೀತಾ ಇತ್ತು.
ಹ್ಮ್.
ಅದಾದಮೇಲೆ ಅದಕ್ಕೆ ಒಂದು ನಿಲುಗಡೆ, ಅದು ನಿಂತು ಹೋಯಿತು.
ನಿಷೇಧ ಬಂತು. ಸೊ ಈ ಸಪ್ತಮಾತೃಕೆಯರು ಅಂದ್ರೆ ಆ ಕತೆ ಬಂದು ಎಲ್ಲಾ ದೇವರುಗಳ ಪತ್ನಿಯರು ಅವರ ಶಕ್ತಿಯನ್ನ ಯುದ್ಧಕ್ಕೆ ಹೋಗೋರಿಗೆ ದಾರಿ ಎರೆದು ಕೊಡ್ತಾರೆ ಅನ್ನೋ ಒಂದು ಐಡಿಯಾಲಜಿಲಿ ಇರುವಂತದ್ದ
ಹೌದು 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 ಹೌದು. ತಾವು ಕೂಡ ಅವರ ಶಕ್ತಿಯನ್ನು ಪಡ್ಕೊಂಡು ತಾವು ಯುದ್ಧಗಳಲ್ಲಿ ಜಯಶೀಲರಾಗಬೇಕು ಅಂತನ್ನೋ ಕಾರಣದಿಂದ ಅವರುಗಳನ್ನು ಪ್ರತಿಷ್ಠೆ ಮಾಡಿದ್ದಂಥದ್ದು.
ಪ್ರತಿಷ್ಠೆ ಮಾಡಿದ್ದಾರೆ. ಓಕೆ.
ಹಾಗೆ ಆಯಿತು. ಸೊ ಆ Kulothunga Chola ಆತ ಹಲವಾರು ಕೆಲಸ ಕಾರ್ಯಗಳನ್ನು ನಿರ್ವಹಿಸಿ, ಅದರಲ್ಲಿ ಯಲ್ದೂರು, ಆ ಯಲ್ದೂರಿನಲ್ಲಿ ಈಶಾನೇಶ್ವರ ದೇವಸ್ಥಾನ ಅಂಥೇಳಿ ತನ್ನ ತಾಯಿಯ ಹೆಸರನ್ನು ಆ Kulothunga Chola ಆ ಊರಿಗೆ ಕೊಡ್ತಾನೆ, ಅಮ್ಮಂಗಯ್ಯ ಆಳ್ವಾರ್ ಅಂಥೇಳಿ ರಾಜೇಂದ್ರ ಚೋಳನ ಮಗಳು ಆಕೆ.
ಎಲ್ದರು ಶಾಸ್ತ್ರ. ಹ್ಮ್. ಮಗಳು.
ಈ ಮೊಮ್ಮಗನಿಗೆ ರಾಜೇಂದ್ರ ಚೋಳ ಅವನ ಕೆಲವು ಬಾಲ್ಯವನ್ನು ವಿವರಿಸ್ತಕ್ಕಂಥದ್ದನ್ನು ಕೆಲವು ಕೃತಿಗಳು ಅವನ ಕೃತಿಯಲ್ಲಿ ವರ್ಣನೆಯನ್ನು ಮಾಡ್ಕೊಂಡು ಹೋಗ್ತಾನೆ.
ಹ್ಮ್
ಆ Kulothunga Chola ನ ಶಾಸನಗಳು ನಮಗೆ ವಿಶೇಷವಾಗಿ ಇತ್ತೀಚೆಗೆ ನಾವು ಒಂದು ಇದರಲ್ಲೂ ಕೂಡ ನೋಡಿದ್ವಿ. ಮತ್ತು ಎಂಥದ್ದು ಮಾಲೂರು ಮಡಿವಾಳದಲ್ಲಿ ಅವನು ಶಾಸನ ಹಾಕ್ತಾನೆ. ಅದಾದಮೇಲೆ ಇಲ್ಲಿ ಇದರಲ್ಲಿ ದೊಡ್ಡ ಶಿವಾರದಲ್ಲಿ ಒಂದೊಂದು ಶಾಸನ ಇದೆ, ಕೂಟೇರಿ ಅನ್ನೋ ಕಡೆ ಒಂದೊಂದು ಶಾಸನ ಇದೆ. ಹೀಗೆ ಹಲವಾರು ಕಡೆ ಅವನು ಆ ಶಾಸನಗಳನ್ನು ಹಾಕಿಸ್ಕೊಂಡು ಹೋಗ್ತಾನೆ. ದೇವಾಲಯಕ್ಕೆ ವಿಶೇಷವಾಗಿರ್ತಕ್ಕಂಥ ಇದನ್ನು ಕೂಡ ಕೊಟ್ಕೊಂಡು ಹೋಗ್ತಾನೆ ಅವನು ಅದನ್ನು. ಸೊ ಕುಲೋತ್ತುಂಗ ಚೋಳನ ನಂತರ ವಿಕ್ರಮ ಚೋಳ ಅಂತಕ್ಕಂಥವನು ಅವನು ಸುಗುಟೂರಿನಲ್ಲಿ
ಹ್ಮ್ ಹ್ಮ್
ಸುಗುಟೂರು, ಆ ಸುಗುಟೂರಿನಲ್ಲಿ ಆ ವಿಕ್ರಮ ಚೋಳನ ತಮಿಳು ಶಾಸನಗಳು ನಮಗೆ ಸಿಗ್ತದೆ.
ಸುಗುಟೂರು. ಹ್ಮ್
ಅವನು ಕೂಡ ತನ್ನ ತಂದೆ ಹಾಗೇನೆ ಅವನು ತನ್ನ ರಾಜ್ಯಭಾರವನ್ನು ಚೋಳ ಅವನು ಪದ್ಧತಿಗೆ, ಆ ಪದ್ಧತಿಗಳಿಗೆ ಅನುಗುಣವಾಗಿ, ಆಡಳಿತ ವ್ಯವಸ್ಥೆಗೆ ಅನುಗುಣವಾಗಿ ಅವನು ರಾಜ್ಯಭಾರವನ್ನು ಮಾಡ್ದ. ಅವನು ವಿಕ್ರಮ ಚೋಳ ಪುರದಲ್ಲಿ ಅವನು ತನ್ನ ಇದನ್ನು ಇಟ್ಟುಕೊಂಡು ಕೇಂದ್ರವನ್ನು ಹೊಂದಿದ್ದ ಅಂತಂತಕ್ಕಂಥದ್ದು ನಮಗೆ ತಿಳಿದು.
ಹ್ಮ್ ಹ್ಮ್
ಚೋಳರು ಸುಮಾರು 1220ರವರೆಗೂ ಕೂಡ ಈ ಪ್ರಾಂತದಲ್ಲಿ ತಮ್ಮ ಆಳ್ವಿಕೆಯನ್ನು ನಡೆಸಿರ್ತಕ್ಕಂಥದ್ದನ್ನು ಅಲ್ಲಲ್ಲಿ ಅಲ್ಲಲ್ಲಿ ನಾವು ಕಾಣ್ತೇವೆ ನಾವು.
ಹ್ಮ್ 70.
ಯಾಕೆಂತಂದರೆ ನಮಗೆ ವಿಕ್ರಮ ಚೋಳನ ನಂತರ ನಮಗೆ ಎರಡನೆಯ Kulothunga Chola, ಅದಾದಮೇಲೆ ಎಂಥದ್ದು ಎರಡನೆಯ ಮೂರನೆಯ ಮುಮ್ಮಡಿ ರಾಜೇಂದ್ರ ಚೋಳ, ಆಮೇಲೆ ಎರಡನೇ ರಾಜರಾಜ ಚೋಳ, ಈ ಥರದ್ದೆಲ್ಲರೂ ಕೂಡ ಕಂಡು ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಸಂದರ್ಭದಲ್ಲಿ ಒಂದು ನಾವು ಗಮನಿಸಬೇಕಾಗ್ತದೆ, ಏನು ಅಂತಂದರೆ ನಮ್ಮಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಅವರ ಆಡಳಿತ ಮತ್ತು ಅವರ ಭಾಷೆ, ಅವರ ಸಂಸ್ಕೃತಿ ಈ ಥರದ್ದನ್ನು ಇಲ್ಲಿ ಹುಟ್ಟುಹಾಕಿ ಅದನ್ನು ಅಧಿಕ ಪ್ರಮಾಣದಲ್ಲಿ ಬೆಳೆಸಿಬಿಟ್ರು. ಇಲ್ಲಿ
ಹ್ಮ್
ಗಂಗರ ಕಾಲಕ್ಕೆ ಸೇರಿದ್ದಂತಹ ಕೆಲವು ನಿಷ್ಠಾವಂತ ವ್ಯಕ್ತಿಗಳು ಕೋಲಾರ ಪ್ರದೇಶದಲ್ಲಿ ಇದ್ದರು. ಅವರು ತಮ್ಮನ್ನು ವೀರಗಂಗಾ, ಉತ್ತಮ ಚೋಳಗಂಗಾ, ವಿಕ್ರಮ ಚೋಳಗಂಗಾ ಹೀಗೆಲ್ಲನೂ ಕೂಡ ಕರ್ಕೊಳ್ತಾರೆ ಅವರು.
ಹ್ಮ್ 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 ಚೋಳರು.
ಚೋಳರು, ಚೋಳ ಮತ್ತು ಗಂಗಾ, ವೀರಗಂಗಾ, ಉತ್ತಮ ಚೋಳಗಂಗಾ.
ಹ್ಮ್ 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 ಹ್ಮ್
ಅವ್ರದ್ದು ಒಂದು ತುಂಬ ಒಂದು ಒಳ್ಳೆಯ ದೇವಸ್ಥಾನವನ್ನು ನಾವು ತೇರಹಳ್ಳಿ ಅಂತ ಹೇಳಿ ಅಂತರ್ಗಂಗೆಯ ಬೆಟ್ಟದ ಮೇಲೆ ಇರ್ತಕ್ಕಂಥ ಒಂದು ತುಂಬ ಸೊಗಸಾಗಿರ್ತಕ್ಕಂಥ ದೇವಸ್ಥಾನ.
ಹ್ಮ್ ಹ್ಮ್
1216ರಲ್ಲಿ ಅಲ್ಲಿ ಗಂಗೀಶ್ವರ ದೇವಾಲಯವನ್ನು ನಿರ್ಮಾಣ ಮಾಡಿದವನು ವೀರಗಂಗಾ, ಉತ್ತಮ ಚೋಳಗಂಗಾ ಅಂತಕ್ಕಂಥವನು.
ಹ್ಮ್
ಅಂದರೆ ಚೋಳ ಗಂಗಾ, ಯಾಕೆಂದ್ರೆ ನಾವು ಗಂಗರನ್ನು ನೋಡಿದ್ವಿ, ನೊಳಂಬರನ್ನು ನೋಡಿದ್ವಿ, ಚೋಳರಲ್ಲೂ ಕೂಡ ಬಂದ್ವಿ ನಾವು.
ಹ್ಮ್ ಚೋಳರು ನೋಡೋದು.
ಹೀಗಾಗಿ ಅವರು ವೀರಗಂಗಾ, ಉತ್ತಮ ಚೋಳ ಗಂಗಾ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನೋಡಿ, ಅಲ್ಲಿ ತುಂಬ ಒಳ್ಳೆ ಸಾಂಸ್ಕೃತಿಕವಾಗಿರ್ತಕ್ಕಂಥ ವಾತಾವರಣವನ್ನು ತೇರಹಳ್ಳಿಯ ಬೆಟ್ಟದ ಮೇಲೆ ತರ್ತಾರೆ ಅವರು.
ಹ್ಮ್ ಹ್ಮ್
ಅಲ್ಲಿ ನರ್ತಕಿಯರಿಗೆ ದಾನಗಳನ್ನು ಕೊಡ್ತಾರೆ, ಪೂಜೆಗಳಿಗೆ ದಾನಗಳನ್ನು ಕೊಡ್ತಾರೆ. ಒಂದು ಸೊಗಸಾಗಿರ್ತಕ್ಕಂಥ ಕಲ್ಲಿನ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಅಲ್ಲಿ ಒಂದು ನೃತ್ಯ ಮಂಟಪವನ್ನು ನಿರ್ಮಾಣ ಮಾಡ್ತಾರೆ. ಅದಾದಮೇಲೆ ಅಲ್ಲಿ ಸಭಾಭವನವನ್ನು ನಿರ್ಮಾಣ ಮಾಡ್ತಾರೆ. ತುಂಬ ಒಂದು ಒಳ್ಳೆಯ ದೇವಸ್ಥಾನವನ್ನು ನಾವು ಆ ತೇರಹಳ್ಳಿಯಲ್ಲಿ ನಾವು ಕಾಣ್ತೇವೆ. ಹೇಗೆ ಕೋಲಾರಮ್ಮನ ದೇವಸ್ಥಾನ ಚೋಳರ ಕಾಲದಲ್ಲಿ ಪ್ರಸಿದ್ಧಿಯನ್ನು ಪಡೀತಲ್ವ, ಹಾಗೆ ಈ ಅರ್ವಾಚೀನ ಗಂಗರು ಅಂತ ಕರೆಯೋದಾದರೆ ಇವರನ್ನು, ಇವರ ಕಾಲದಲ್ಲಿ ಈ ದೇವಾಲಯಗಳು ಪ್ರಾಮುಖ್ಯತೆಯನ್ನು ಪಡ್ಕೊಳ್ತವೆ. ಅಂದರೆ ಒಂದು ಚೋಳ ಮತ್ತು ಗಂಗಾ ರಿಲೇಷನ್ಶಿಪ್ ಹೊಂದಿದ್ದಂಥವರು ಇಲ್ಲಿ ಇದು ನಮ್ಮ ಕೋಲಾರ ಜಿಲ್ಲೆದಲ್ಲಿ ವಿಶೇಷವಾಗಿ ಕೋಲಾರಕ್ಕೆ ಇದೊಂದು ಮಹತ್ವವಾಗಿರ್ತಕ್ಕಂಥ ಸಂಗತಿ ಆಗ್ತದೆ ಇದು.
ಕೋಲಾರದ ಒಂದು ಬ್ಯೂಟಿ. ಆ ಜಾಗದಲ್ಲಿ ಆ ಕಾಲಘಟ್ಟದಲ್ಲಿ ಅವರಿಬ್ರು ಒಂದಾಗಿ ಒಂದಷ್ಟು ಕಾಲ.
ಹಾಗೆ ಹೌದು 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 ಹೌದು. ಆ ವಂಶಿಕರು ಮತ್ತು ಈ ವಂಶಿಕರು ಎಲ್ಲಾನು ಒಟ್ಟಾಗಿದ್ದಂಥ ಇದು ಅಂಥೇಳಿ ನಾವು ಅಲ್ಲಿ ಅವರಲ್ಲಿ ಏನೇ ಮತ್ತೆ ಅವರು ತಮ್ಮನ್ನು ನಂದಗಿರಿನಾಥ, ಕೋಳಾಲ ಪರಮೇಶ್ವರ, ಕೋಳಾಲ ಪುರವರಾಧೀಶ ಅಂಥದ್ದು, ಕಾವೇರಿ ವಲ್ಲಭ, ಈ ಟೈಟಲ್ಸನ್ನು ಕೂಡ ಅವರು ಇಟ್ಕೊಂಡು ಅಗೈನ್ ಆಫ್ಟರ್ 9th century, 9ನೇ ಶತಮಾನದ ನಂತರ ಈ ಟೈಟಲ್ಸು, ಗಂಗರಿಗೆ ಇದ್ದಂಥ ಟೈಟಲ್ಸ್ ನಮಗೆ ಕಂಡು ಬರ್ತಕ್ಕಂಥದ್ದು ಇಲ್ಲಿ, ಎಲ್ಲಿ ಈ ತೇರಹಳ್ಳಿಯ ಶಾಸನಗಳಲ್ಲಿ.
ಹ್ಮ್ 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 ಹ್ಮ್. ತೇರಹಳ್ಳಿ ಶಾಸನಗಳಲ್ಲಿ.
ನಾನು ಮತ್ತು ನಮ್ಮ ಧನ್ಪಾಲ್ ಅವರು ಅವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇನ್ನೊಂದೆರಡು ಹೊಸ ಶಾಸನಗಳನ್ನು, ಒಂದು ಪಾರೆ ಹೊಸಳ್ಳಿ ಅಂತ ಒಂದು, ಗಂಗರಸನ ಹಳ್ಳಿ ಅಂತ ಒಂದು, ಅಲ್ಲಿ ಈ ತಮಿಳು ಶಾಸನಗಳನ್ನು ಪತ್ತೆ ಮಾಡಿದ್ವಿ.
ಹ್ಮ್
ಸುಮಾರು ಒಂದು 25 ಹೊಸ ತಮಿಳು ಶಾಸನಗಳು ನಮಗೆ ಕೋಲಾರದ ಪರಿಸರದಲ್ಲಿ ಸಿಗ್ತದೆ.
ಹ್ಮ್
ಅದು ಮುಳಬಾಗಿಲು, ಕೋಲಾರ, ಮಾಲೂರು, ಬಂಗಾರಪೇಟೆ ತಾಲೂಕುಗಳಲ್ಲಿ ಸಿಗ್ತದೆ. ಯಾಕೆ ಅಂತಂದರೆ ನಾವು ಹೊಯ್ಸಳರನ್ನ ಆಮೇಲೆ ತಗೊಳ್ಳೋಣಂತೆ. ಹೊಯ್ಸಳರ ವಿಷ್ಣುವರ್ಧನನ ನೆರವಿನಿಂದ ಮತ್ತೆ ಗಂಗಾ ಸಾಮ್ರಾಜ್ಯ ಅದು ಸ್ವತಂತ್ರವಾಯಿತು.
ಹ್ಮ್.
ಚೋಳರನ್ನು ವಿಷ್ಣುವರ್ಧನ ತಲಕಾಡಿನಿಂದ ಹಿಡಿದು ನಂಗಲಿಯವರೆಗೂ ಕೂಡ ಅವನು ಅವರನ್ನು ಹೊರದಪ್ತಾನೆ, ಅವರನ್ನು ಹೊರ ಹಾಕ್ತಾನೆ, ಅವರ ರಾಜ್ಯಕ್ಕೆ, ಅವರ ಇದಕ್ಕೆ ಅವರನ್ನು ತಳ್ತಾನೆ, ಹೋಗ್ರಿ ನೀವು ಅಲ್ಲಿಗೆ ಅಂತ, ಆಯಿತಾ, ಹೋಗ್ರಿ ಅಂತೇಳಿ ಕಳಿಸ್ತಾನೆ.
ಹೌದು, ವರದಕ್ಷಿಣೆಗೆ.
ಆ ವಿಷ್ಣುವರ್ಧನನ ಕಾಲದಲ್ಲೇ ನಮಗೆ ಎಂಥದ್ದು ಈ ಬೇತಮಂಗಲ, ವಿಜಯಾದಿತ್ಯ ಮಂಗಲ ಅಂತ, ಅದನ್ನು ವಿಜಯಾದಿತ್ಯ ಮಂಗಲ ಅಂತ ಹೆಸರು. ಅಲ್ಲಿ ಒಂದು ಪಡೆವೀಡು, ಒಂದು ಹೊಸ ರಾಜಧಾನಿಯನ್ನು ಕೂಡ ಅಲ್ಲಿ ಕಟ್ಕೊಂಡಿರ್ತಾರೆ ಇವರು.
ಹ್ಮ್
ಅವನ ತಮ್ಮ ಇವನು ಉದಯಾದಿತ್ಯ, ಅವನ ತಮ್ಮ ಉದಯಾದಿತ್ಯ, ಉದಯಾದಿತ್ಯನ ಮಗಳು ಅಲ್ಲೇ ಆ ಬೇತಮಂಗಲದಲ್ಲಿ ಆಕೆ ತೀರಿ ಹೋಗ್ತಾಳೆ, ಸತ್ತು ಹೋಗ್ತಾಳೆ.
ಹ್ಮ್.
ಹಾಗೆ ಅಂಥೇಳಿ ಬರ್ತದೆ. ಅಂದರೆ ಗಂಗರನ್ನು ಹೊರ ಓಡಿಸಿದ ನಂತರದಲ್ಲಿ ಇಲ್ಲಿ ಗಂಗಾ ಸಂತತಿಗೆ ಸೇರಿರ್ತಕ್ಕಂಥ ಈ ಕೆಲವರು ಇಲ್ಲಿ ತಮ್ಮ ಒಂದು
ಈ ಉಳ್ದಂತವ್ರನ್ನ ಇವ್ರು ಮತ್ತೆ ಇವ್ರು ಕ್ಯಾಪ್ಚರ್ ಮಾಡ್ಕೊಳ್ತಾರೆ.
ಕೆಲಸ ಕಾರ್ಯಗಳನ್ನು ಇವರು ಮುಂದುವರಿಸ್ಕೊಂಡು ಹೋದರು. ದೇವಾಲಯಗಳನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಈ ಥರದ್ನೆಲ್ಲನೂ ಕೂಡ ಇವರು ಮಾಡ್ಕೊಂಡು ಹೋದರು ಇಲ್ಲಿ. ಅದನ್ನು
ಅಂದ್ರೆ ನಾವು ಇತಿಹಾಸದಲ್ಲಿ ಹೇಗೆ ಚೋಳರು ಗಂಗರನ್ನ ಸರ್ವನಾಶ ಮಾಡಿದ್ರು ಅನ್ನೋ ಒಂದು ಪದ ಬಳಕೆಯಲ್ಲಿ ನೋಡ್ತೀವೋ, ಅದೇ ರೀತಿ ಚೋಳರನ್ನ ಹೊಯ್ಸಳರು ಸರ್ವನಾಶ ಮಾಡಿದ್ರು ಅನ್ನೋ ಒಂದು ಪದನ ಹೇಳ್ತೀವಲ್ಲ, ಅದು ವಿಷ್ಣುವರ್ಧನನ ಕಾಲದಲ್ಲಿ ಆಗುವಂಥದ್ದಾಗತ್ತೆ.
ಹೊಯ್ಸಳರು ಹೌದು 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 ಹೌದು.
ವಿಷ್ಣುವರ್ಧನ ಯಾವಾಗ ನಿಲ್ತಾನೆ ಆವಾಗ ಸಂಪೂರ್ಣವಾಗಿ ಚೋಳರನ್ನ ಹೊರದಟ್ಟಿ ಮತ್ತೆ ಈ ಜಾಗ ಹೊಯ್ಸಳರ ಸುಪರ್ದಿಗೆ ಬರುತ್ತೆ.
ಒಂದು ಸಂಸ್ಕೃತದಲ್ಲಿ ಒಂದು ಮಾತು ಬರ್ತದೆ, ಚಕ್ರಾರ ಪಂಕ್ತಿರವ ಗಚ್ಚತಿ ಕಲುಭಾಗ್ಯ ಪಂಕ್ತಿ ಅಂತ. ಒಂದು ಚಕ್ರ ತಿರುಗುತ್ತಾ ಇರಬೇಕಾದರೆ ಕೆಳಗೆ ಇರೋದು ಮೇಲೆ ಹೋಗ್ತದೆ, ಮತ್ತೆ ಮೇಲೆ ಇರ್ತಕ್ಕಂಥದ್ದು ಕೆಳಗೆ ಬರ್ತದೆ. ಹಾಗೆ ಈ ಥರದ ಕೆಲವು ಉದಾಹರಣೆಗಳನ್ನು ನಾವು ಇಲ್ಲಿ ಕಾಣ್ತೀವಿ. ಇದಾದಮೇಲೆ ವಿಷ್ಣುವರ್ಧನ ನಂತರದ ಹೊಯ್ಸಳರ ಕಾಲದ ಪ್ರಗತಿ ಕೋಲಾರದಲ್ಲಾಗಿರ್ತಕ್ಕಂಥದ್ದನ್ನು ನಾವು ಮತ್ತೆ ನೋಡೋಣ.
ಸೊ ಅಂದ್ರೆ ನನಗೆ ಅನ್ಸಿದ್ದು, ಈಗ ಹೊಯ್ಸಳರ ಕಾಲದಲ್ಲಿ ನಾವೀಗ ಏನು ಚೋಳರು ಕೊನೆ ಆದ್ರು ಅಂತ ನಾವು ಅನ್ಕೊಳ್ತಾ ಇದೀವಿ, ಅದಾದ್ಮೇಲೂ ಕೂಡ ಕಂಟಿನ್ಯೂ ಇದ್ರು ವಿಷ್ಣುವರ್ಧನ ನಂತರನೂ ಅಲ್ಲಲ್ಲಿ ಅಲ್ಲಲ್ಲಿ.
ಇದ್ರು ಹೌದು ಹೌದು ಇದ್ರು ಅಲ್ಲಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ. ಯಾಕೆಂತಂದರೆ ಸಂಪೂರ್ಣವಾಗಿ ಯಾವುದೂ ಕೂಡ ನೆಲಸಮ ಆಗ್ಲಿಕ್ಕೆ ಆಗೋದಿಲ್ವಲ್ಲ ಎಲ್ಲೋ.